ಬೆರಳು. ವಾಕ್ಯ ನೋಡೋಣ. ಲೂಕನ ಬರೆದ ಸುವಾರ್ತೆ 11ನೇ ಅಧ್ಯಾಯ 20ನೇ ವಚನ.
ನಾನು ದೇವರ ಬಲದಿಂದಲೇ ದೆವ್ವಗಳನ್ನು ಬಿಡಿಸುವುದಾದರೆ ದೇವರ ರಾಜ್ಯವು ನಿಮ್ಮ ಹತ್ತಿರಕ್ಕೆ ಬಂತಲ್ಲ.
ಸಾಕು. ನಾನು ದೇವರ ಬಲದಿಂದಲೇ ದೆವ್ವಗಳನ್ನು ಬಿಡಿಸುವುದಾದ್ರೆ ಯಾವ ರಾಜ್ಯ? ದೇವರ ರಾಜ್ಯ ಯಾರ ಹತ್ರಕ್ಕೆ ಬಂತು? ನಿಮ್ಮ ಹತ್ತಿರಕ್ಕೆ ಅಥವಾ ನಮ್ಮ ಹತ್ತಿರಕ್ಕೆ ಬಂತು. ಅಲ್ಲಿ ರೆಫರೆನ್ಸ್ ನೋಡ್ರಿ, ಬಲದಿಂದಲೇ ಅನ್ನೋದಕ್ಕೆ ಒಂದು ಕೊಟ್ಟಿದ್ರಲ್ಲ, ಕೆಳಗಡೆ ಏನಿದೆ?
ಬೆರಳಿನಿಂದ.
ಈ ವಾಕ್ಯ ಭಾಗ ಮೊನ್ನೆ ನಾನು ರೆಡಿ ಮಾಡುವಾಗ ಇದನ್ನ ಕೆಳಗಡೆ ನಾನು ನೋಡೇ ಇರ್ಲಿಲ್ಲ. ಯಾಕೆಂದ್ರೆ ಇದು ನನಗೆ ಬಹಳ ವಿಶೇಷವಾದಂತ ಅನುಭವಕ್ಕೆ ನಡೆಸಲ್ಪಟ್ಟಂಥದ್ದು. ಈಗ ನಾವು ನಿಮ್ಮನ್ನೆಲ್ಲ ಕೆಲವ್ರನ್ನೆಲ್ಲ ರಿಜಿಸ್ಟರ್ ಮಾಡಿಸಿದೀವಲ್ಲ ಪ್ರಾರ್ಥನೆಗೆ. ವಿನ್ಸೆಂಟ್ ಅಯ್ಯವರು ಅವಾಗ 2013-14ರಲ್ಲಿ 12 ಅವರ್ಸ್ ಫಾಸ್ಟಿಂಗ್ ಪ್ರೇಯರ್ ಅಂತ, ಆಗ ಮೊದಲನೇ ಬ್ಯಾಚ್ನವರು ನಾವೆಲ್ಲ ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಉಪವಾಸದ ಪ್ರಾರ್ಥನೆ ಇತ್ತು, ಕಂಟಿನ್ಯೂಸ್ ಪ್ರೇಯರ್. ಆ ಪ್ರಾರ್ಥನೆ ನಡೆಯುವಂತ ಸಮಯದಲ್ಲಿ ಮೊದಲನೇ ಭಾಗ ಮೋಹನ್ ಸಿ ಲಾಜರ್ಸ್ ಅವರು ವಹಿಸ್ಕೊಂಡಿದ್ರು, ಅದೆಲ್ಲ ನಡೆಸಿದ್ರು. ಮಧ್ಯಾಹ್ನದ ಮೇಲೆ ವಿನ್ಸೆಂಟ್ ಅಯ್ಯವರು ಕೊಟ್ಟರು. ವಿನ್ಸೆಂಟ್ ಅಯ್ಯವರು ಕೊಟ್ಟಾಗ ಅವರು ವಾಕ್ಯಕ್ಕಿಂತ ಮುಂಚಿತವಾಗಿ ಪ್ರಾರ್ಥನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಪ್ರಾರ್ಥನೆ ಮಾಡೋಂಥ ಸಮಯದಲ್ಲಿ ಅವ್ರು ಇನ್ನೂ ಹೇಳಿ ಮುಗಿಸಿಲ್ಲ. ಇಷ್ಟು ದಪ್ಪ ಇರ್ಬೋದು ಅದು ಬೆರಳು, ಇಷ್ಟು ದಪ್ಪ ಇರ್ಬೋದು, ಇಷ್ಟು ಉದ್ದ ಇರ್ಬೋದು. ಆ ಬೆರಳು ಬಂದು ನನ್ನನ್ನ ಮುಟ್ಟಿದ ಕೂಡ್ಲೆ ನಾನು ಫುಲ್ಲು ಪರವಶಳಾಗಿ ಬಿದ್ದೋದೆ. ಮತ್ತೆ ಎದ್ದು ನಿಂತ್ಕೊಂಡೆ ಕಷ್ಟಪಟ್ಟು, ಮತ್ತೆ ಅದೇ ಬೆರಳು ನನ್ನನ್ನು ಮುಟ್ತು, ಮತ್ತೆ ಬಿದ್ದೋದೆ. ನೀವು ನಂಬ್ತೀರ ಬಿಡ್ತೀರಾ, ನಾನೇ ಅನ್ಕೊಂಡಿದ್ದೆ ನಮ್ಮ ಸಭೆಯವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದೀವಿ, ಎಲ್ಲರೂ ಪವಿತ್ರಾತ್ಮನ ಅನುಭವದಲ್ಲಿ ಮುಳುಗಿರ್ತಾರೆ ಅನ್ಕೊಂಡ್ರೆ ಯಾರೊಬ್ರಿಗೂ ಯಾವ ಅನುಭವಗಳೂ ಆಗಿಲ್ಲ. ಎಲ್ಲ ಹೆಂಗ್ ಬಂದ್ರೋ ಹಂಗೆ ವಾಪಸ್ ಬಂದಿದ್ದಾರೆ. ನನಗೆ ಈ ತರದ ಅನುಭವ ಇದೇನಪ್ಪ, ಈ ತರ ಬೆರಳು ಕಾಣಿಸ್ತಾ ಇದೆಯಲ್ಲ ಅಂತ. ಆಮೇಲೆ ವಿನ್ಸೆಂಟ್ ಅವರು ಅವಾಗ ಹೇಳ್ತಾ ಇದ್ರು, ಈ ಬೆರಳಿನ ಸ್ಪರ್ಶ ಯಾರಿಗುಂಟಾಗುತ್ತೋ ಅವರಿಗೆ ವಿಶೇಷವಾದ ಕರೆಯುವಿಕೆ ಇದೆ ಅಂತ. ಹಾಲೆಲೂಯ. 2010ರಲ್ಲಿ ದೇವರು ಎರಡರಷ್ಟು ಅಭಿಷೇಕವನ್ನ ನಮ್ಮ ಸಭೆಗೆ ನನಗೆ ಕೊಡುವಂತ ಸಮಯದಲ್ಲಿ ಈಗ ನಾವು ಪ್ರಾರ್ಥನೆ ಮಾಡ್ಬೇಕಾದ್ರೆ ಏನ್ ಮಾಡ್ತೇವೆ? ತೋರ್ ಬೆರಳು ತೋರಿಸ್ತೇವೆ. ಹಾಲೆಲೂಯ, ಹಾಲೆಲೂಯ. ನಾವು ಮತ್ತೆ ಅನೇಕ ಸಭೆಯ ಮಕ್ಕಳುಗಳು 7 ಜನ 8 ಜನ ಪ್ರಾರ್ಥನೆಗೆ ಹೋಗಂತ ಸಮಯದಲ್ಲಿ ದೇವ್ರು ನಮ್ಗೆ ತಿಳಿಸಿದ್ದೇನೋ, ತೋರ್ ಬೆರಳನ್ನ ತೋರಿಸಿ ಪ್ರಾರ್ಥನೆ ಮಾಡ್ರಿ. ದುರಾತ್ಮ ಪೀಡಿತರಾಗಿ ನಿಂತಿದ್ರೆ ತೋರ್ ಬೆರಳನ್ನ ತೋರಿಸಿ ಪ್ರಾರ್ಥನೆ ಮಾಡ್ರಿ. ನಾನು ಮೊನ್ನೆ ಗೊತ್ತಾಯ್ತು, ಓ ಅದಕ್ಕ ದೇವರು ತೋರ್ ಬೆರಳನ್ನ ತೋರಿಸಿ ಪ್ರಾರ್ಥನೆ ಮಾಡಿ ಅಂತ. ಯಾಕೆಂದ್ರೆ ನಮ್ಮ ಬೆರಳುಗಳಲ್ಲೂ ಸಹಿತವಾಗಿ ದೇವರು ತನ್ನ ಬಲವನ್ನ ಇಳಿಸಿ ಸೈತಾನನ ಕೋಟೆ ಕೊತ್ತಲುಗಳನ್ನ ಕೆಡುವುದಕ್ಕೆ ಆಯುಧವಾಗಿ ಮಾರ್ಪಡಿಸುವ ಆತನು. ಹಾಲೆಲೂಯ.
ಮೀನ್ ಹಿಡಿಯುವಂತ ಪೇತ್ರನು ಆತನ ಹಿಂದೆ ದೇವರ ಆತ್ಮನ ನೆರಳು ಆವರಿಸ್ಕೊಳ್ಳುತ್ತೆ ಅಂತ ಆತನಿಗೆ ಗೊತ್ತಿರ್ಲಿಲ್ಲ. ಆತನು ಎಲ್ಲವನ್ನ ಬಿಟ್ಟು ಕರ್ತನನ್ನ ಹಿಂಬಾಲಿಸ್ತಾನ. ಅದ್ರ ನಿಮಿತ್ತವಾಗಿ ದೇವರೇನ್ ಮಾಡ್ತಾರೆ? ಪೇತ್ರನ ಹಿಂಬಾಲಿಸುವಾಗ ಆತನನ್ನ ನೆರಳಾಗಿ ಆವರಿಸಿಕೊಂಡ ನಿಮಿತ್ತವಾಗಿ ಪೇತ್ರನ ನೆರಳು ಯಾರ ಮೇಲೆ ಬೀಳುತ್ತೆ ಅವರೆಲ್ಲ ಏನಾಗ್ತಾ ಇರ್ತಾರೆ? ಸ್ವಸ್ಥತೆಯನ್ನ ಹೊಂದಿಕೊಳ್ತಾರೆ. ಈಗ ನಾವು ಒಂದ್ ಊರ್ಗ್ ಹೋದ್ರೆ ಪ್ರಾರ್ಥನೆ ಮಾಡ್ತೇವೆ, ತೋರ್ ಬೆರಳನ್ನ ತೋರಿಸಿ ಪ್ರಾರ್ಥನೆ ಮಾಡ್ತೇವೆ. ನೀರ್ಗೋಸ್ಕರ ಪ್ರಾರ್ಥನೆ ಮಾಡುವಾಗ ತೋರ್ ಬೆರಳನ್ನ ತೋರಿಸಿ ಪ್ರಾರ್ಥನೆ ಮಾಡ್ತೇವೆ. ಯಾಕೆಂದ್ರೆ ದೇವರು ನಮ್ಮ ಬೆರಳನ್ನ ಸೈತಾನನ ಹಣೆಗೆ ಗನ್ ಪಾಯಿಂಟ್ ಇಟ್ಟ ಹಾಗೆ ಉಪಯೋಗಿಸಲು ಆತನು ಶಕ್ತನಾಗಿದ್ದಾನೆ.
Amen.
Hallelujah, Hallelujah, Hallelujah.
Hallelujah. Hallelujah. Hallelujah.
ಹಾಗಾದ್ರೆ ನನ್ನನ್ನ ಇನ್ನೂ ಅನೇಕ ಅನುಭವಗಳು, ಆದ್ರೆ ದೇವ್ರು ನನಗಿಷ್ಟು ಹೇಳಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಇಂತಹ ಅನುಭವಗಳಲ್ಲಿ ನಡೆಯಲ್ಪಡಬೇಕು ಅಂತ ಅಂದ್ರೆ ಹೆಚ್ಚಾಗಿ ಯಾರನ್ನ ಪ್ರೀತಿಸ್ಬೇಕು?
ದೇವನ್.
ಹೆಚ್ಚಾಗಿ ಯಾರನ್ನ ಧ್ಯಾನಿಸ್ಬೇಕು? ಹಾಲೆಲೂಯ.
Hallelujah.
ಆತನನ್ನೇ ಪ್ರೀತಿಸಿ, ಆತನನ್ನೇ ಧ್ಯಾನಿಸಿ, ಆತನನ್ನ ನೀವು ಮಹಿಮೆ ಪಡಿಸುವುದಾದ್ರೆ ದೇವರೇನ್ ಮಾಡ್ತಾರೆ? ನಿಮ್ಮನ್ನ ಆಶೀರ್ವದಿಸ್ತಾರೆ. ಹಾಗಾದ್ರೆ ಏನ್